ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಆಗಸ್ಟ್ ತಿಂಗಳು ಪಿಂಚಣಿ ಹಣ ನಮಗಿನ್ನೂ ಬಂದಿಲ್ಲ, ನಮ್ಮದು ವೃದ್ಧಾಪ್ಯ ವೇತನ ಬಂದಿಲ್ಲ, ಸಂಧ್ಯಾ ಸುರಕ್ಷೆ ಯೋಜನೆಯ ಹಣ ಬಂದಿಲ್ಲ, ಜೊತೆಗೆ ವಿಧವಾ ವೇತನ ಕೂಡ ನಮಗೆ ಆಗಸ್ಟ್ ತಿಂಗಳದು ಬಂದಿಲ್ಲ ಅಂತ. ಅದ್ರ ಜೊತೆಗೆ ಸೆಪ್ಟೆಂಬರ್ ತಿಂಗಳು ಪೆನ್ಷನ್ ಅಮೌಂಟು ಯಾವಾಗ ಬರುತ್ತೆ? ಈಗಾಗಲೇ ಸೆಪ್ಟೆಂಬರ್ ಒಂದನೇ ತಾರೀಕು ಇವತ್ತಿಂದನೇ ಸ್ಟಾರ್ಟ್ ಆಗಿದೆ. ಕೆಲವು ಸಲ ನಮಗೆ ಆ ಒಂದು ತಿಂಗಳು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹಣ ಹಾಕಿದ್ದಾರೆ. ಈ ಸಲ ಹಣ ಆಗಸ್ಟ್ ತಿಂಗಳದ್ದು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಸೆಪ್ಟೆಂಬರ್ ಕೂಡ ಸ್ಟಾರ್ಟ್ ಆಗೋಗಿದೆ. ಯಾವಾಗ ಅಮೌಂಟ್ ಹಾಕ್ತಾರೆ ಅನ್ನೋದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ತಿಂಗಳಿಂದ ಪೆನ್ಷನ್ ಅಮೌಂಟು ಡಬಲ್ ಪಿಂಚಣಿ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಈ ತಿಂಗಳಿಂದ ಡಬಲ್ ಪಿಂಚಣಿ ಹಣ ಬರುತ್ತೆ. ನನ್ನ ವಿಡಿಯೋದಲ್ಲಿ ನಿಮಗೆ ಯಾವತ್ತೂ ಫೇಕ್ ಇನ್ಫಾರ್ಮೇಷನ್ ಸಿಗಲ್ಲ. ಆಲ್ಮೋಸ್ಟ್ ನಾನು ಎಲ್ಲ ವಿತ್ ಪ್ರೂಫ್ ಇನ್ಫಾರ್ಮೇಷನ್ನೇ ತಿಳಿಸ್ಕೊಟ್ಟಿರೋದು. ಈ ವಿಡಿಯೋಲ್ಲೂ ಕೂಡ ನಿಮಗೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ಈ ತಿಂಗಳು ಡಬಲ್ ಪೆನ್ಷನ್ ಅಮೌಂಟು ಬರುತ್ತೆ. ಯಾರ್ಯಾರಿಗೆ ಡಬಲ್ ಪೆನ್ಷನ್ ಅಮೌಂಟ್ ಬರುತ್ತೆ? ವಿಧವಾ ವೇತನ ಹೆಚ್ಚಿಗೆ ಮಾಡಿದಾರಾ ಅಥವಾ ಸಂಧ್ಯಾ ಸುರಕ್ಷೆ ಯೋಜನೆಯ ಹಣ ಜಾಸ್ತಿ ಮಾಡಿದಾರಾ? ವೃದ್ಧಾಪ್ಯ ವೇತನ ಆರುನೂರು ರೂಪಾಯಿ ಕೊಡ್ತಿದ್ರಲ್ಲ, ಅದೇನಾದರೂ ಡಬಲ್ ಪಿಂಚಣಿ ಬರುತ್ತಾ ಅಂತ ನೀವು ಕೇಳಬಹುದು. ಮನಸ್ಸಲ್ಲಿ ಅನ್ಸ್ಬಿಡುತ್ತೆ, ಹೆಚ್ಚಿಗೆ ಏನಾದರೂ ಮಾಡಿದರೆ ಸಂಧ್ಯಾ ಸುರಕ್ಷೆದೇ ಮಾಡಿರ್ತಾರೆ, ಯಾಕಂದರೆ ಅವ್ರು ಎಪ್ಪತ್ತು ವರ್ಷ ಮೇಲ್ಪಟ್ಟಿರ್ತಾರೆ. ಸೊ ಅಂಥವ್ರಿಗೇನೆ ಜಾಸ್ತಿ ಅನ್ ಹಣಕಾಸಿನ ನೆರವು ಬೇಕಾಗಿರುತ್ತೆ, ಹುಷಾರು ತಪ್ಪಿರ್ತಾರೆ. ಸೊ ಅಂಥವ್ರಿಗೆ ಬೇಕಿದ್ರೆ ಹಣ ಜಾಸ್ತಿ ಮಾಡಿರಬಹುದು ಅಂತ ಎಲ್ಲನೂ ಕೂಡ ನಾನು ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು ನೀವು. ಅರ್ಧ ಬರ್ಧ ವಿಡಿಯೋ ನೋಡಿದ್ರೆ ಏನೂ ಕೂಡ ಇನ್ಫಾರ್ಮೇಷನ್ ಸಿಗಲ್ಲ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, Jana Samaya ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇನ್ನು ಈಗಾಗಲೇ ಆಗಸ್ಟ್ ತಿಂಗಳು ಪೆನ್ಷನ್ ಅಮೌಂಟು ಹೋದ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಂದರೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಅಮೌಂಟ್ನ ಹಾಕಿದ್ರು. ಅದಾದಮೇಲೆ ಸುಮಾರು ಮೂರ್ನಾಲ್ಕು ದಿನಗಳ ನಂತರ ಸ್ವಲ್ಪ ಜನಕ್ಕೆ ಅಮೌಂಟ್ ಬಂತು. ಇನ್ನೂ ಸಾಕಷ್ಟು ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷೆ ಮತ್ತು ಅಂಗವಿಕಲರ ವೇತನ ಆಗಿರಬಹುದು, ವಿಧವಾ ಮನಸ್ವಿನಿ ಯೋಜನೆಯ ಪೆನ್ಷನ್ ಅಮೌಂಟ್ಗಳು ಬಂದಿಲ್ಲ. ಪಿಂಚಣಿ ಹಣ ಯಾಕೆ ತಡ ಆಯಿತು ಅನ್ನೋದು ಯಾವ ಯೂಟ್ಯೂಬ್ ಚಾನಲ್ಗಳಲ್ಲೂ ನಿಮಗೆ ತಿಳಿಸ್ತಾ ಇಲ್ಲ. ಯಾಕೆ ಲೇಟ್ ಆಗ್ತಿದೆ ಅಂತ ಗೌರ್ಮೆಂಟ್ ಅವ್ರು ಕೂಡ ಇಂಥವರೆಗೂ ಇನ್ಫಾರ್ಮೇಷನ್ನ ಕೊಟ್ಟಿಲ್ಲ. ಈ ನಡುವೆ ಇವತ್ತಿಂದ ಅಂದರೆ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ತಿಂಗಳದ್ದು ಪಿಂಚಣಿ ಹಣ ಬಿಡುಗಡೆ ಮಾಡಿದ್ದಾರೆ, ಆಗಸ್ಟ್ ತಿಂಗಳು ಪಿಂಚಣಿ ಅಮೌಂಟ್ ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತ ಈಗ ಆಲ್ರೆಡಿ ನಿನ್ನೆಯಿಂದನೇ ನೀವು ವಿಡಿಯೋ ನೋಡ್ತಾ ಇದ್ದೀರಾ. ಡೈಲಿ ಅವ್ರದ್ದು ಅದೇ ಕೆಲಸ, ಡೈಲಿ ಅಪ್ಡೇಟ್ ಮಾಡ್ತಾನೆ ಇದ್ದಾರೆ. ಇವತ್ತು ಪಿಂಚಣಿ ಹಣ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ. ಬಟ್ ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಪಿಂಚಣಿ ಹಣ ಸೆಪ್ಟೆಂಬರ್ ತಿಂಗಳದು ಇವತ್ತು ಬಿಡುಗಡೆ ಆಗಿಲ್ಲ. ಯಾವಾಗ ಅಮೌಂಟ್ ಬರುತ್ತೆ ಅಂದರೆ ಐದನೇ ತಾರೀಕು ಮೇಲೆ ಹತ್ತನೇ ತಾರೀಕು ಒಳಗಡೆ ಅಮೌಂಟ್ ಬರುವಂತಹ ಸಾಧ್ಯತೆಗಳಿದ್ದಾವೆ ಅಂತ ನಮಗೆ ಮಾಹಿತಿ ಒಂದು ಸಿಕ್ಕಿದೆ. ನಿಮಗೆ ಮಾಹಿತಿ ಎಲ್ಲಿ ಸಿಕ್ಕಿದೆ ಅಂದರೆ ನಮಗೆ ಗೊತ್ತಿರೋ ಪೋಸ್ಟ್ ಮ್ಯಾನ್, ನಾನು ವಿಡಿಯೋ ಹಾಕಿ ಹಾಕ್ಬೇಕಾದ್ರೆ ಕಾಲ್ ರೆಕಾರ್ಡ್ ಸಮೇತ ನಿಮ್ಗೆ ಮಾಹಿತಿಯನ್ನು ಹಾಕಿರ್ತೀನಿ. ಸೊ ಅದರಲ್ಲಿ ನಾನು ಅವ್ರನ್ನ ಕೇಳಿರೋ ಕಾಲ್ ರೆಕಾರ್ಡ್ ನೀವೆಲ್ಲ ಕೇಳಿಸ್ಕೊಂಡಿರ್ತೀರ. ಸೊ ಅವ್ರಿಗೆ ನಾನು ಮತ್ತೆ ಕಾಲ್ ಮಾಡಿ ಕೇಳಿಸ್ದೆ, ಯಾವಾಗ ಬರ್ಬೋದು ಅಂತ ಏನಾದರೂ ಇನ್ಫಾರ್ಮೇಷನ್ ಗೊತ್ತಾ ಅಣ್ಣ ಅಂತ. ಅವ್ರು ಐದನೇ ತಾರೀಕು ಮೇಲೆ ಬರಬಹುದು ಅಂತ ಹೇಳಿದ್ದಾರೆ ಕಣಪ್ಪ ಡಿಪಾರ್ಟ್ಮೆಂಟ್ ಅವರು, ನೋಡೋಣ ಅಂತ ಹೇಳಿದ್ದಾರೆ. ಸೊ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ತಿಂಗಳದು ಸೆಪ್ಟೆಂಬರ್ ತಿಂಗಳು ಪೆನ್ಷನ್ ಅಮೌಂಟು ಐದನೇ ತಾರೀಕು ನಂತರ ಮತ್ತೆ ಹತ್ತನೇ ತಾರೀಕು ಒಳಗಡೆ ನಿಮಗೆ ಬರುತ್ತೆ. ಓಕೆನಾ? ಇದು ಪಕ್ಕ ಇನ್ಫಾರ್ಮೇಷನು. ಇನ್ನೊಂದು, ಆಗಸ್ಟ್ ತಿಂಗಳು ಪೆನ್ಷನ್ ಅಮೌಂಟ್ ನಮ್ಗೆ ಇನ್ನೂ ಬಂದಿಲ್ವಲ್ಲ, ನಾವೇನು ಮಾಡಬೇಕು? ಪೆನ್ಷನ್ ಹಣ ಆಗಸ್ಟ್ ತಿಂಗಳದ್ದು ಯಾರ್ಯಾರು ಬಂದಿಲ್ವೋ ಅಂಥವ್ರು ಒಂದ್ಸಲ ನಿಮ್ಮ ಪೆನ್ಷನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ, ಏನಕ್ಕೆ ಅಮೌಂಟ್ ಬಂದಿಲ್ಲ ಅಂತ.
ಯಾಕಂದರೆ ಕೆಲವು ಕಡೆ ಬಂದು ವೆರಿಫಿಕೇಷನ್ ಮಾಡಿಸ್ತಾ ಇದ್ದಾರೆ. ಪಿಂಚಣಿ ಹಣ ಅವರು ಬದುಕಿದಾರಾ ಬದುಕಿಲ್ವಾ ಅಂತ ಚೆಕ್ ಮಾಡ್ತಿದ್ದಾರೆ. ಜೊತೆಗೆ ಕೆ ವೈ ಸಿದು ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ. ಆಧಾರಲ್ಲಿ ಮತ್ತು ಬ್ಯಾಂಕು ಮತ್ತು ಪಿ ಎಫ್ ಅಪ್ ಸಾರಿ ಪಿಂಚಣಿ ಹಣ ಅಪ್ಲೈ ಮಾಡಿರ್ತಾರೆ, ಅದರಲ್ಲೆಲ್ಲ ನೇಮ್ ಕರೆಕ್ಟಾಗಿ ಇದೆಯೋ ಇಲ್ವೋ ಅನ್ನೋದು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಒಂದ್ಸಲ ನಿಮ್ಮ ಪಿಂಚಣಿ ಹಣದ್ದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇದೆಯಾ ಅಥವಾ ಎಲ್ಲ ಕರೆಕ್ಟಾಗಿದೆಯಾ ಅನ್ನೋದನ್ನ ನೀವು ಚೆಕ್ ಮಾಡಿಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಏನಂದರೆ ಈ ಸಲ ಬಂದಿರೋ ಮಾಹಿತಿ ಪ್ರಕಾರ ಆಗಸ್ಟ್ ತಿಂಗಳದ್ದು ಸುಮಾರು ಜನಕ್ಕೆ ಅಂದರೆ ಸುಮಾರು ಜನಕ್ಕೆ ಪೆಂಡಿಂಗ್ ಇದೆ. ಗೌರ್ಮೆಂಟ್ ಅವರೇ, ಸಿದ್ದರಾಮಯ್ಯ ಅವ್ರ ಸರ್ಕಾರದವರೇ ಹಣ ಹಾಕಿಲ್ಲ. ಸೊ ಹಾಗಾಗಿ ಯಾರಿಗೆ ಪಿಂಚಣಿ ಹಣ ಬಂದಿಲ್ವೋ ಅಂಥವರಿಗೆ ಈಗ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತಲ್ವ, ಆಗ ನಿಮಗೆ ಬಿಡುಗಡೆ ಆಗುತ್ತೆ ಪೆಂಡಿಂಗ್ ಇರುವಂಥ ಅಮೌಂಟು. ಇನ್ನು ಡಬಲ್ ಪಿಂಚಣಿ ಯಾರ್ಯಾರಿಗೆ ಬರುತ್ತೆ, ಯೂಟ್ಯೂಬ್ಗಳಂತೂ ಹಾಕ್ತಾನೆ ಇದ್ದಾರೆ ಡಬಲ್ ಪಿಂಚಣಿ ಡಬಲ್ ಪಿಂಚಣಿ ಅಂತ. ಅದ್ರ ಕೆಳಗಡೆ ಕಮೆಂಟ್ಗಳು ಓದಿದ್ರೆ ಸರಿಯಾಗಿರೋದು ಹೇಳಪ್ಪ, ಸರಿಯಾದ ಮಾಹಿತಿ ಕೊಡಪ್ಪ ಅಂತೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಕೆಲವು ಕೆಟ್ಟ ಕೆಟ್ಟದಾಗೂ ಕೂಡ ಬೈತಾರೆ. ನನಗೆ ಸಿಕ್ಕಿರೋ ಜೆನ್ಯೂನ್ ಇನ್ಫಾರ್ಮೇಷನ್ ಏನು ಗೊತ್ತಾ, ನಾನು ಹೇಳ್ತೀನಿ hundred percent double in double pension ಬರುತ್ತೆ. ಯಾರ್ಯಾರಿಗೆ ಡಬಲ್ ಪಿಂಚಣಿ ಬರುತ್ತೆ ಅಂದರೆ, ಈಗ ಪಿಂಚಣಿ ಹಣ ಆಗಸ್ಟಲ್ಲಿ ಬಿಡುಗಡೆ ಆಯಿತು ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬದ ದಿನ ಏನೋ ಬಿಡುಗಡೆ ಆಯಿತು. ಆಗ ಯಾವ ಯಾವ ಪಿಂಚಣಿ ಹಣ ಬಂದಿಲ್ಲ, ನಿಮಗೆ ವೃದ್ಧಾಪ್ಯ ವೇತನ ಬಂದಿಲ್ವೋ, ಸಂಧ್ಯಾ ಸುರಕ್ಷೆ ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ ನಿಮಗೆ ಬಂದಿಲ್ವೋ, ಅಥವಾ ಮನಸ್ವಿನಿ ಎಂಟುನೂರು ರೂಪಾಯಿ ನಿಮಗೆ ಬಂದಿಲ್ಲ, ವಿಧವಾ ವೇತನ ನಮ್ಮದು ಎಂಟುನೂರು ರೂಪಾಯಿ ಬಂದಿಲ್ಲ ಅಂದರೆ ಅಂಥವರಿಗೆ ಸೆಪ್ಟೆಂಬರ್ ತಿಂಗಳದು ಪ್ಲಸ್ ಆಗಸ್ಟ್ ತಿಂಗಳದು ಎರಡು ತಿಂಗಳು ಸೇರಿ ಡಬಲ್ ಪಿಂಚಣಿ ಅಮೌಂಟು ಬರುತ್ತೆ. ಹಂಡ್ರೆಡ್ ಪರ್ಸೆಂಟು ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಬಂದಿಲ್ವೋ ಅಂಥವರಿಗೆ ಸೆಪ್ಟೆಂಬರಲ್ಲಿ ಡಬಲ್ ಪಿಂಚಣಿ ಬಂದೇ ಬರುತ್ತೆ. ಅದನ್ನು ಹೊರತುಪಡಿಸಿ ಪಿಂಚಣಿ ಹಣ ಜಾಸ್ತಿ ಮಾಡಿದ್ದಾರೆ, ಅಷ್ಟು ಜಾಸ್ತಿ ಮಾಡಿದ್ದಾರೆ, ನಾಲ್ಕು ಸಾವಿರ, ಎರಡು ಸಾವಿರ, ಸಾವಿರದ ಇನ್ನೂರು, ಸಾರಿ ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಆರುನೂರು, ದಯವಿಟ್ಟು ನಂಬೇಡಿ. ಹೇಳ್ತೀನಿ, ಯಾವುದೇ ಪಿಂಚಣಿ ಹಣವನ್ನು ನಮ್ಮ ಕೇಂದ್ರ ಸರ್ಕಾರ ಆಗಿರಬಹುದು, ರಾಜ್ಯ ಸರ್ಕಾರ ಆಗಿರಬಹುದು,
ಆಗಿರಬಹುದು, ಯಾವುದೇ ರೀತಿಯ ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡಿಲ್ಲ. ಸಂಧ್ಯಾ ಸುರಕ್ಷೆಯನ್ನು ಯೋಚ ಹೆಚ್ಚಿಗೆ ಮಾಡಿಲ್ಲ, ಅಂಗವಿಕಲರ ಪಿಂಚಣಿ ಹಣವನ್ನು ಕೂಡ ಹೆಚ್ಚಿಗೆ ಮಾಡಿಲ್ಲ, ಒಂದೇ ಒಂದು ರೂಪಾಯಿ ಕೂಡ ಹೆಚ್ಚಿಗೆ ಮಾಡಿಲ್ಲ. ನಿಮಗೆ ಎಷ್ಟು ಬರುತ್ತೋ ಪಿಂಚಣಿ ಅಷ್ಟೇ ಬರುತ್ತೆ ಹೊರತು ಅದಕ್ಕಿಂತ ಜಾಸ್ತಿ ಒಂದು ರೂಪಾಯಿ ಕೂಡ ಬರೋದಿಲ್ಲ. ಎಲ್ಲೋ ಯೂಟ್ಯೂಬ್ಗಳಲ್ಲಿ ನೋಡಿರ್ತೀರ ಅಥವಾ ಯಾರೋ ಹೇಳ್ತಾರೆ ಅನ್ನೋದನ್ನ ನಂಬೋದಿಕ್ಕೆ ಹೋಗಬೇಡಿ. ಯಾಕಂದರೆ ಗೌರ್ಮೆಂಟ್ ಕಡೆಯಿಂದ ಹೆಚ್ಚಿಗೆ ಆಯಿತು ಅಂದರೆ ಎಲ್ಲ ಟಿ ವಿಗಳಲ್ಲೂ ಬರುತ್ತೆ, ಬೇರೆ ಕಡೆಯಿಂದ ಕೂಡ ಇನ್ಫಾರ್ಮೇಷನ್ಗಳು ಸಿಗುತ್ತೆ, ನೋಟಿಫಿಕೇಷನ್ ಬಿಡ್ತಾರೆ. ಅದನ್ನು ಹೊರತುಪಡಿಸಿ ಕೇವಲ ಯೂಟ್ಯೂಬ್ಗಳಲ್ಲಿ ಹೇಳುವ ಮಾತುಗಳನ್ನು ನಂಬಿ ನೀವು ಪಿಂಚಣಿ ಹಣ ಹೆಚ್ಚಿಗೆ ಆಗಿದೆ ಅಂತ ತಿಳ್ಕೊಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.